Hi friends, oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ನಿನ್ನೆ ಬೆಳಗ್ಗೆ ಈಶಾನ್ಯ ಜಪಾನಲ್ಲಿ ಸಂಭವಿಸಿದ ಪ್ರಬಲ ಭೂಕಂಪನದ ಬಳಿಕ ಜಪಾನ್ ಕರಾವಳಿಗೆ ಸುನಾಮಿಯ ಮೊದಲ ಅಲೆಗಳು ಅಪ್ಪಳಿಸಿವೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಮಧ್ಯ ಜಪಾನ್ನಲ್ಲಿ 7.5 ತೀವ್ರತೆಯ ಪ್ರಬಲವಾದ ಭೂಕಂಪ ಸಂಭವಿಸಿದ್ದು, ಅಮೆರಿಕ ಭೂ ಸರ್ವೇಕ್ಷಣಾ ಇಲಾಖೆ ಸುನಾಮಿ ಎಚ್ಚರಿಕೆ ನೀಡಿತ್ತು. ಇದರ ಬೆನ್ನಲ್ಲೇ ಇದೀಗ ಜಪಾನ್ ಕರಾವಳಿ ತೀರಕ್ಕೆ 1ರಿಂದ 2 ಅಡಿ ಎತ್ತರದ ಸುನಾಮಿ ಅಲೆಗಳು ಅಪ್ಪಳಿಸಿವೆ ಅಂತ ಹೇಳಲಾಗಿದೆ. ಜಪಾನ್ ಇಶಿಕಾವಾ ಪ್ರಾಂತ್ಯದ ವಾಜಿಮಾ ನಗರಕ್ಕೆ 1.2 ಮೀಟರ್ನಿಂದ 2 ಮೀಟರ್ಗಳಷ್ಟು ಎತ್ತರದ ಸುನಾಮಿ ಅಲೆಗಳು ಬಂದಿರೋದು ದೃಢಪಟ್ಟಿದೆ. ಜಪಾನ್ನ ಕರಾವಳಿ ಪ್ರದೇಶ ನೋಟೋದಲ್ಲೂ ಮೊದಲ ಸುನಾಮಿ ಅಲೆಗಳು ಅಪ್ಪಳಿಸಿರುವ ಕುರಿತು ವರದಿಯಾಗಿದ್ದು, ಈ ಅಲೆಗಳ ಎತ್ತರ 5 ಮೀಟರ್ವರೆಗೂ ಹೆಚ್ಚಾಗುವ ಸಾಧ್ಯತೆಗಳಿವೆ ಅಂತ ಹೇಳಲಾಗಿದೆ. ಜಪಾನ್ ಇಶಿಕಾವಾ ಪ್ರಿಫೆಕ್ಚರ್ನಲ್ಲಿರುವಂತಹ ನೋಟೋ ಪ್ರದೇಶವು ಸುಮಾರು ಸಂಜೆ 4:10 ವೇಳೆಗೆ ಭೂಕಂಪನದ ಬಳಿಕ ಸುನಾಮಿ ಭೀತಿ ಆವರಿಸಿದೆ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಅಧಿಕಾರಿಗಳು ಈ ಸುತ್ತಮುತ್ತಲಿನ ಜನರಿಗೆ ಎತ್ತರದ ಪ್ರದೇಶಕ್ಕೆ ಸ್ಥಳಾಂತರಿಸುವಂತೆ ಒತ್ತಾಯಿಸಿದ್ದಾರೆ. ಎಲ್ಲಾ ನಿವಾಸಿಗಳು ತಕ್ಷಣವೇ ಎತ್ತರದ ಸ್ಥಳಕ್ಕೆ ಹೋಗಬೇಕು ಅಂತ ರಾಷ್ಟ್ರೀಯ ಪ್ರಸಾರಕ NHK ಭೂಕಂಪದ ನಂತರ ಎಚ್ಚರಿಕೆಯನ್ನ ನೀಡಿತ್ತು. ಇನ್ನು ಜಪಾನ್ ಕರಾವಳಿಯಲ್ಲಿ ಭೂಕಂಪದ ಕೇಂದ್ರ ಬಿಂದುವಿನ 300 ಕಿಲೋಮೀಟರ್ ಅಂದ್ರೆ 190 ಮೈಲುಗಳ ಒಳಗೆ ಅಪಾಯಕಾರಿ ಭೂಕಂಪನದ ಕೇಂದ್ರ ಬಿಂದು ಅಂತ ದಾಖಲಾಗಿತ್ತು. ಈ ಪ್ರಮಾಣದ ಭೂಕಂಪನ ಸುನಾಮಿ ಅಲೆಗಳ ಸೃಷ್ಟಿಗೆ ಕಾರಣವಾಗ್ತದೆ ಅಂತ ಹವಾಯಿ ಮೂಲದ ಪೆಸಿಫಿಕ್ ಸುನಾಮಿ ಎಚ್ಚರಿಕೆ ಕೇಂದ್ರ ತಿಳಿಸಿತ್ತು. ಇನ್ನು ಜಪಾನ್ನ ಪ್ರಮುಖ ದ್ವೀಪವಾದಂತಹ ಹೊನ್ಶುವಿನ ಜಪಾನ್ ಸಮುದ್ರದ ಬದಿಯಲ್ಲಿರುವಂತಹ ನೋಟೋ ಪ್ರದೇಶವು ಸ್ಥಳೀಯ ಕಾಲಮಾನ ಸಂಜೆ 4:06ಕ್ಕೆ 5.7 ತೀವ್ರತೆಯ ಕಂಪನದೊಂದಿಗೆ ಪ್ರಾರಂಭವಾದಂತಹ ಭೂಕಂಪನಗಳ ತ್ವರಿತ ಅನುಕ್ರಮ ಅನುಭವಿಸಿತು. ಇಲ್ಲಿ ಪ್ರಬಲ ಭೂಕಂಪನದ ಬಳಿಕ ಅದರ ಸರಣಿ ಕಂಪನಗಳು ದಾಖಲಾಗಿವೆ. ಸ್ಥಳೀಯ ಕಾಲಮಾನ ಸಂಜೆ 4:10ಕ್ಕೆ 7.6 ತೀವ್ರತೆಯ ಭೂಕಂಪನ ದಾಖಲಾಗಿದ್ದರೆ, ಸಂಜೆ 4:18ಕ್ಕೆ 6.1ರಷ್ಟು, 4:23ಕ್ಕೆ 4.5ರಷ್ಟು ಭೂಕಂಪನ ದಾಖಲಾಗಿದೆ. ಹೀಗೆಯೇ 4:29ಕ್ಕೆ 4.6ರಷ್ಟು ಮತ್ತು 4.8ರಷ್ಟು ಮತ್ತು ಸಂಜೆ 4:32ಕ್ಕೆ ಭೂಕಂಪನ ಸಂಭವಿಸಿದೆ. ಇನ್ನು ಜಪಾನ್ ಮಾತ್ರವಲ್ಲದೆ ನೆರೆಯ ರಾಷ್ಟ್ರಗಳಾದ uttar korea ಮತ್ತು russia ದಲ್ಲೂ ಕೂಡ ಸುನಾಮಿ ಎಚ್ಚರಿಕೆ ನೀಡಲಾಗಿದೆ. ಹೀಗಾಗಿ ಉಭಯ ರಾಷ್ಟ್ರಗಳಲ್ಲಿ ಸುನಾಮಿ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ಅಧಿಕಾರಿಗಳು ಕರಾವಳಿ ಪ್ರಾಂತ್ಯದಲ್ಲಿನ ಜನರನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಿಸುವ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳಲಾಗಿದೆ. 2011ರಲ್ಲಿ ಭೂಕಂಪನದ ನಂತರ ಸುನಾಮಿಯಿಂದಾಗಿ 16,000 ಮಂದಿ ಸಾವನ್ನಪ್ಪಿದ್ರು. ಮಾರ್ಚ್ 2011ರಲ್ಲಿ 9 ತೀವ್ರತೆಯ ವಿನಾಶಕಾರಿ ಸುನಾಮಿ ಸಂಭವಿಸಿದೆ. ಆಗ ಎದ್ದಂತಹ ಸುನಾಮಿ ಅಲೆಗಳು ಫುಕುಶಿಮಾ ಅಣುಸ್ಥಾವರವನ್ನು ನಾಶಪಡಿಸಿದ್ವು. ಇನ್ನು ಸ್ನೇಹಿತರೆ, ತಮ್ಮ ಭವಿಷ್ಯದಿಂದಲೇ ಹೆಸರುವಾಸಿಯಾಗಿರುವಂತಹ ಬಲ್ಗೇರಿಯಾದ ದಿವಂಗತ ಪ್ರವಾದಿ baba vanga 2024ರ ವರ್ಷ ಹೇಗಿರಲಿದೆ ಎನ್ನುವಂತಹ ಬಗ್ಗೆ ಭಯಾನಕ ಭವಿಷ್ಯವನ್ನ ನುಡಿದಿದ್ರು. 2023 ಟ್ರೈಲರ್ ಮಾತ್ರ, 2024ರಲ್ಲಿ ಕಾದಿದೆ ಹಲವು ಅಪಾಯ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ರು. ಅವರು ಹೇಳಿರುವಂತಹ ಭವಿಷ್ಯವಾಣಿಗಳು ನಿಜಕ್ಕೂ ಆತಂಕವನ್ನ ಹುಟ್ಟಿಸುವಂತಿತ್ತು. baba vanga ಏನ್ ಹೇಳಿದ್ರು ಅಂತ ಅಂದ್ರೆ, 2023ರ ವರ್ಷದ ಕುರಿತಂತೆ baba vanga ಭಯಾನಕ ಭವಿಷ್ಯವನ್ನ ಹೇಳಿದ್ರು.
2023ರ ವರ್ಷದಲ್ಲಿ ವಿಜ್ಞಾನಿಗಳು ಹಲವು ವಿಷಯಗಳನ್ನು ಕಂಡುಹಿಡಿತಾರೆ ಅಂತ ಹೇಳಿದ್ರು. ಇದರ ಜೊತೆಗೆ ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಅಕಾಲಿಕ ಮಳೆ ಮತ್ತು ಬಿರುಗಾಳಿ ಬೀಸಲಿದೆ. ಅಲ್ಲದೆ ಇದೇ ವರ್ಷ ಮೂರನೇ ಮಹಾಯುದ್ಧ ಸಂಭವಿಸ್ತದೆ ಅಂತ ಭವಿಷ್ಯವನ್ನ ನುಡಿಯುವ ಮೂಲಕ ಆತಂಕವನ್ನ ಮೂಡಿಸಿದ್ರು. ಇದೀಗ ಅವ್ರು ಹೇಳಿರುವಂತೆ 2024ರ ಮೊದಲ ದಿನವೇ ಜಪಾನ್ನಲ್ಲಿ ಭೂಕಂಪ ಸಂಭವಿಸಿದ್ದು ಸುನಾಮಿ ಬಂದು ಅಪ್ಪಳಿಸಿದೆ. ಇದೀಗ baba vanga ಭವಿಷ್ಯ ಎಲ್ಲಿ ನಿಜವಾಗಿ ಬಿಡುತ್ತೋ, baba vanga ಹೇಳ್ತಾ ಇರೋದೆಲ್ಲ ಸತ್ಯವಾಗ್ಬಿಟ್ರೆ ಏನಾಗುತ್ತೆ ಅನ್ನುವಂತಹ ಭಯ ಮೂಡ್ತಾ ಇದೆ. ಜಾಗತಿಕ ಉಗ್ರ ಕುಖ್ಯಾತ ಪಾತಕಿ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಮುಖ್ಯಸ್ಥ ಮಸೂದ್ ಅಜರ್ ಬಾಂಬ್ ಸ್ಫೋಟಗೊಂಡು ಮೃತಪಟ್ಟಿದ್ದಾನೆ ಅಂತ ಅನಾಮಧೇಯ ವರದಿಗಳು ತಿಳಿಸಿವೆ. ಇನ್ನು ಮೂಲಗಳ ಪ್ರಕಾರ ನಿನ್ನೆ ಬೆಳಗ್ಗೆ 5 ಗಂಟೆಯ ಸುಮಾರಿಗೆ ಬವಲ್ಪುರ ಮಸೀದಿ ಮುಂಭಾಗದಲ್ಲಿ ತನ್ನ ಕಾರ್ನ ಬಲ ಬಾಗಿಲಿನ ಸಮೀಪ ಬಾಂಬ್ ಸ್ಫೋಟಗೊಂಡಿದ್ದು, ಈ ವೇಳೆ ಅಲ್ಲೇ ಇದ್ದಂತಹ ಮೌಲಾನಾ ಮಸೂದ್ ಅಜರ್ ಸಾವನ್ನಪ್ಪಿದ್ದಾನೆ ಅಂತ ತಿಳಿದು ಬಂದಿದೆ. ಮಸೂದ್ ಅಜರ್ ಕಾರ್ನಲ್ಲಿ ಅಪರಿಚಿತ ದುಷ್ಕರ್ಮಿಗಳು ಬಾಂಬ್ ಅಳವಡಿಸಿ ಸ್ಫೋಟ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಬೆಳಗ್ಗೆ 5 ಗಂಟೆ ಸುಮಾರಿಗೆ ಮೋಸ್ಟ್ ವಾಂಟೆಡ್ ಉಗ್ರ ಮೌಲಾನಾ ಮಸೂದ್ ಅಜರ್ ಬವಲ್ಪುರ ಮಸೀದಿಯಿಂದ ವಾಪಸ್ ತನ್ನ ನಿವಾಸಕ್ಕೆ ತೆರಳ್ತಾ ಇದ್ದ. ಈ ಸಮಯಕ್ಕೆ ಕಾಯ್ತಾ ಇದ್ದಂತಹ ಅಪರಿಚಿತ ದುಷ್ಕರ್ಮಿಗಳು ಆತ ಕಾರ್ ಬಳಿ ಬರ್ತಾ ಇದ್ದಂತೆ ಅದಾಗ್ಲೇ ಅಳವಡಿಸಲಾಗಿದ್ದಂತಹ ಬಾಂಬನ್ನ ಸ್ಫೋಟಗೊಳಿಸಿದ್ದಾರೆ ಅಂತ ಅನಾಮಧೇಯ ಮಾಹಿತಿಗಳು ತಿಳಿಸಿವೆ. 1999ರ ಡಿಸೆಂಬರ್ 24ರಂದು ನೇಪಾಳದ ಕಠ್ಮಂಡುವಿನಿಂದ ದೆಹಲಿಗೆ ಬರ್ತಾ ಇದ್ದಂತಹ 176 ಪ್ರಯಾಣಿಕರಿದ್ದಂತಹ ಇಂಡಿಯನ್ ಏರ್ಲೈನ್ಸ್ ವಿಮಾನ IC 814 ವಿಮಾನದ ಅಪಹರಣ ಪ್ರಕರಣದಲ್ಲಿ ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಉಗ್ರ ಮೌಲಾನಾ ಮಸೂದ್ ಅಜರ್ ಆಗಿದ್ದಾನೆ. ಕಳೆದ ವರ್ಷ ಅಂದರೆ 2023 ನವೆಂಬರ್ನಲ್ಲಿ ಜೈಷ್ ಎ ಮೊಹಮ್ಮದ್ ಭಯೋತ್ಪಾದಕ ಮತ್ತು ಮೌಲಾನಾ ಮಸೂದ್ ಅಜರ್ನ ಆಪ್ತ ಸ್ನೇಹಿತ ಮೌಲಾನಾ ರಹೀಂ ಉಲ್ಲಾ ತಾರಿಕ್ರನ್ನ ಕರಾಚಿಯ ಒರಂಗಿ ಪಟ್ಟಣ ಪ್ರದೇಶದಲ್ಲಿ ಅಪರಿಚಿತ ವ್ಯಕ್ತಿಗಳು ಗುಂಡಿಕ್ಕಿ ಕೊಂದಿದ್ರು. 3 ದಶಕಗಳ ಸಂಪ್ರದಾಯವನ್ನ ಮುಂದುವರೆಸಿರುವಂತಹ ಭಾರತ ಮತ್ತು pakistan ದ್ವಿಪಕ್ಷೀಯ ಒಪ್ಪಂದವೊಂದರ ಅನ್ವಯ ನಿನ್ನೆ ತಮ್ಮ ಪರಮಾಣು ಸ್ಥಾವರಗಳ ಪಟ್ಟಿಯನ್ನ ವಿನಿಮಯ ಮಾಡಿಕೊಂಡಿವೆ. ಈ ಒಪ್ಪಂದವು ಈ ದೇಶಗಳು ಪರಸ್ಪರರ ಪರಮಾಣು ಸ್ಥಾವರಗಳ ಮೇಲೆ ದಾಳಿ ನಡೆಸೋದನ್ನ ಪ್ರತಿಬಂಧಿಸುತ್ತದೆ. ಪರಮಾಣು ಸ್ಥಾವರಗಳು ಮತ್ತು ಸಂಸ್ಥಾಪನೆಗಳ ಮೇಲೆ ದಾಳಿ ನಡೆಸೋದನ್ನ ಪ್ರತಿಬಂಧಿಸುವಂತಹ ಒಪ್ಪಂದವೊಂದರ ವಿಧಿಗಳಡಿಯಲ್ಲಿ ಉಭಯ ದೇಶಗಳ ಪರಮಾಣು ಸ್ಥಾವರಗಳ ಪಟ್ಟಿಗಳ ವಿನಿಮಯ ನಡೆದಿದೆ ಅಂತ ವಿದೇಶ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ಹೊಸದಿಲ್ಲಿ ಮತ್ತು islamabad ನಲ್ಲಿರುವಂತಹ ರಾಜತಾಂತ್ರಿಕ ವಾಹಿನಿಗಳ ಮೂಲಕ ಏಕಕಾಲದಲ್ಲಿ ಪಟ್ಟಿಗಳ ವಿನಿಮಯ ನಡೆದಿದೆ. ಹೊಸದಿಲ್ಲಿ ಮತ್ತು islamabad ನಲ್ಲಿರುವಂತಹ ರಾಜತಾಂತ್ರಿಕ ವಾಹಿನಿಗಳ ಮೂಲಕ ಭಾರತ ಮತ್ತು ಪಾಕಿಸ್ತಾನಗಳು ಏಕಕಾಲದಲ್ಲಿಯೇ, ಅಂದರೆ ಒಂದೇ ಸಮಯದಲ್ಲಿ ತಮ್ಮ ಪರಮಾಣು ಸಂಸ್ಥಾಪನೆಗಳ ಪಟ್ಟಿಯನ್ನ ವಿನಿಮಯ ಮಾಡಿಕೊಂಡಿವೆ. ಭಾರತ ಮತ್ತು ಪಾಕಿಸ್ತಾನಗಳಲ್ಲಿರುವಂತಹ ಪರಮಾಣು ಸಂಸ್ಥಾಪನೆಗಳ ಮೇಲೆ ಎದುರಾಳಿ ದೇಶಗಳು ದಾಳಿ ನಡೆಸೋದನ್ನು ತಡೆಯುವಂತಹ ಉದ್ದೇಶದ ಒಪ್ಪಂದದ ಅಡಿ ಇದನ್ನು ಮಾಡಲಾಗಿದೆ ಅಂತ ಸಚಿವಾಲಯ ತಿಳಿಸಿದೆ. ಈ ಒಪ್ಪಂದಕ್ಕೆ 1988 ಡಿಸೆಂಬರ್ 31ರಂದು ಸಹಿ ಹಾಕಲಾಗಿತ್ತು ಹಾಗೂ ಅದು 1991 ಜನವರಿ 27ರಂದು ಜಾರಿಗೆ ಬಂದಿತ್ತು. ಈ ಒಪ್ಪಂದದ ವ್ಯಾಪ್ತಿಯಲ್ಲಿ ಬರುವಂತಹ ತಮ್ಮಲ್ಲಿರುವಂತಹ ಪರಮಾಣು ಸ್ಥಾವರಗಳ ಕುರಿತ ಮಾಹಿತಿಯನ್ನ ಭಾರತ ಮತ್ತು ಪಾಕಿಸ್ತಾನಗಳು ಪ್ರತಿ ವರ್ಷ ಜನವರಿ 1ರಂದು ಪರಸ್ಪರರಿಗೆ ನೀಡಬೇಕು ಅಂತ ಒಪ್ಪಂದ ಹೇಳ್ತದೆ. ಅಂತಾರಾಷ್ಟ್ರೀಯ ಕಡಲ ಸೀಮೆಯಲ್ಲಿ ಭಾರತಕ್ಕೆ ಬರುವ ಮತ್ತು ಭಾರತದಿಂದ ಹೋಗುವಂತಹ ಸರಕು ಹಡಗುಗಳ ಮೇಲೆ ಕಡಲ್ಗಳ್ಳರು ಮತ್ತು ಉಗ್ರರ ದಾಳಿ ಹೆಚ್ಚುತ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಭಾರತೀಯ ನೌಕಾಪಡೆಯು ಉತ್ತರ ಕೇಂದ್ರ ಅರಬ್ಬಿ ಸಮುದ್ರ ಮತ್ತು ಗಲ್ಫ್ ಆಫ್ ಏಡನ್ನಲ್ಲಿ ಭದ್ರತೆಯನ್ನು ಹೆಚ್ಚಿಸಿದೆ. ಈಗಾಗಲೇ ಇರುವಂತಹ ಯುದ್ಧ ನೌಕೆಗಳ ಜೊತೆಗೆ ಹೆಚ್ಚುವರಿ ಯುದ್ಧ ನೌಕೆ ಮತ್ತು ಕಣ್ಗಾವಲು ವಿಮಾನಗಳನ್ನು ನಿಯೋಜಿಸುವ ಮೂಲಕ ಹಡಗುಗಳಿಗೆ ರಕ್ಷಣೆ ನೀಡುವ ಕೆಲಸ ಮಾಡಿದೆ. ಸದ್ಯ ಈ ವಲಯದಲ್ಲಿ 4 ಡೆಸ್ಟ್ರಾಯರ್ ಅಂದರೆ ಯುದ್ಧ ನೌಕೆ, 1 ಫ್ರೆಗೇಟ್ ಯುದ್ಧ ನೌಕೆ, P-8I ಕಣ್ಗಾವಲು ವಿಮಾನ, ಪ್ರಿಡೇಟರ್ Drone, ಡೋರ್ನಿಯರ್ ವಿಮಾನ ಮತ್ತು ಹೆಲಿಕಾಪ್ಟರ್ಗಳನ್ನು ಭಾರತೀಯ ನೌಕಾಪಡೆ ನಿಯೋಜಿಸಿದೆ. ಈ ವಲಯದಲ್ಲಿ ಪದೇ ಪದೇ ಹಡಗುಗಳ ಮೇಲೆ ದಾಳಿ ಹೆಚ್ಚುತ್ತಾ ಇರೋದನ್ನ ಗಂಭೀರವಾಗಿ ಪರಿಗಣಿಸಿರುವಂತಹ ನೌಕಾಪಡೆ ಹೆಚ್ಚುವರಿ ಪಡೆಗಳ ನಿಯೋಜನೆಯ ಮೂಲಕ ಕರಾವಳಿ ಕಾವಲು ಪಡೆಯ ಸಹಯೋಗದಲ್ಲಿ ಕರಾವಳಿ ವಲಯದಲ್ಲಿ ಬರುವಂತಹ ವಿಶೇಷ ಆರ್ಥಿಕ ವಲಯಗಳಿಗೆ ರಕ್ಷಣೆ ನೀಡುವ, ಭಾರತಕ್ಕೆ ಬರುವ ಮತ್ತು ಹೋಗುವ ಹಡಗುಗಳಿಗೆ ರಕ್ಷಣೆ ನೀಡುವ ಮತ್ತು ಇಡೀ ವಲಯಕ್ಕೆ ಭದ್ರತೆ ಒದಗಿಸುವ ಕೆಲಸವನ್ನು ಆರಂಭಿಸಿದೆ. ಹಾಲಿ ಈ ವಲಯದಲ್ಲಿ INS ಕೊಚ್ಚಿ ಮತ್ತು INS Kolkata ಯುದ್ಧನೌಕೆಗಳಿದ್ದು, ಇವುಗಳ ಜೊತೆಗೆ ಇದೀಗ INS Mormugao ಯುದ್ಧನೌಕೆಯನ್ನು ನಿಯೋಜಿಸಲಾಗಿದೆ. ಇನ್ನು ಇತ್ತೀಚೆಗೆ ಭಾರತಕ್ಕೆ ಬರ್ತಾ ಇದ್ದಂತಹ, ಭಾರತದಿಂದ ಹೊರಟಿದ್ದಂತಹ ಹಡಗುಗಳ ಮೇಲೆ ಇರಾನ್ ಬೆಂಬಲಿತ ಹೌತಿ ಉಗ್ರರು ಮತ್ತು ಕಡಲ್ಗಳ್ಳರು ಕ್ಷಿಪಣಿ ಮತ್ತು Drone ಬಳಸಿ ದಾಳಿ ನಡೆಸಿದ್ರು. ಕೆಂಪು ಸಮುದ್ರದಲ್ಲಿ ಹಡಗಿನ ಮೇಲೆ ಮತ್ತೆ ಹೌತಿ ದಾಳಿ. ಕೆಂಪು ಸಮುದ್ರದಲ್ಲಿ ಉಗ್ರ ಚಟುವಟಿಕೆಯನ್ನು ಹೆಚ್ಚಿಸಿರುವಂತಹ ಇರಾನ್ ಬೆಂಬಲಿತ ಯೆಮೆನ್ನ ಹೌತಿ ಉಗ್ರರು ಮೊನ್ನೆ ಸರಕು ಸಾಗಣೆ ಹಡಗೊಂದರ ಮೇಲೆ ದಾಳಿ ನಡೆಸಿದ್ದಾರೆ. ಈ ವೇಳೆ ಅಮೆರಿಕ ನೌಕಾಪಡೆ ಪ್ರತಿದಾಳಿ ನಡೆಸಿದ್ದು 3 ಹೌತಿ ಉಗ್ರರ ಹಡಗುಗಳನ್ನು ಮುಳುಗಿಸಿದೆ. ಇನ್ನು ಡೆನ್ಮಾರ್ಕ್ ಒಡೆತನದ ಹಾಗೂ ನಿರ್ವಹಣೆಯ ಮಾರ್ಸೆಕ್ ಹ್ಯಾಂಗ್ಜೋ ಹಡಗಿನ ಮೇಲೆ ಉಗ್ರರು ದಾಳಿ ನಡೆಸಿದ್ದಾರೆ. ಹಡಗಿನ ರಕ್ಷಣೆಯ ಹೊಣೆಯನ್ನು ಹೊತ್ತಿದ್ದಂತಹ ಅಮೆರಿಕ ನೌಕಾಪಡೆ ಹೌತಿ ಉಗ್ರರ ಹಡಗುಗಳನ್ನು ಹಿಂತಿರುಗುವಂತೆ ಎಚ್ಚರಿಕೆ ನೀಡಿದೆ. ಈ ವೇಳೆ ಉಗ್ರರು ದಾಳಿ ಆರಂಭಿಸಿದ ಕಾರಣ ನೌಕಾಪಡೆ ಪ್ರತಿದಾಳಿ ನಡೆಸಿದ್ದು ಉಗ್ರರ 3 ಹಡಗುಗಳನ್ನು ಮುಳುಗಿಸಿದೆ. ಮತ್ತೊಂದು ಹಡಗು ತಪ್ಪಿಸಿಕೊಂಡಿದೆ. ದಾಳಿಯ ಸಮಯದಲ್ಲಿ ಉಗ್ರರ ಹಡಗುಗಳು ಹ್ಯಾಂಗ್ಜೋ ಹಡಗಿನ ತೀರ ಸಮೀಪಕ್ಕೆ ಬಂದಿದ್ವು. ಈ ದಾಳಿಯಿಂದಾಗಿ ಹಡಗಿನಲ್ಲಿದ್ದಂತಹ ಉಗ್ರರು ಸಾವಿಗೀಡಾಗಿದ್ದಾರೆ ಅಂತ ಅಮೆರಿಕ ಹೇಳಿದೆ. ಹ್ಯಾಂಗ್ಜೋ ಹಡಗಿನ ಮೇಲೆ ಕಳೆದ 24 ಗಂಟೆಯಲ್ಲಿ 2 ಬಾರಿ ದಾಳಿ ನಡೆದಿದ್ದು, ಈ ಮೊದಲು ನಡೆದಂತಹ ಕ್ಷಿಪಣಿ ದಾಳಿಯನ್ನು ಸಹ ಅಮೆರಿಕ ನೌಕಾಪಡೆ ತಪ್ಪಿಸಿತು. ಇಸ್ರೇಲ್ ಮತ್ತು ಹಮಾಸ್ ಉಗ್ರರ ನಡುವಿನ ಯುದ್ಧ ಆರಂಭವಾದ ಬಳಿಕ ಹಮಾಸ್ ಬೆಂಬಲಿಗರಾದಂತಹ ಹೌತಿ ಉಗ್ರರು ಕೆಂಪು ಸಮುದ್ರದಲ್ಲಿ ದಾಳಿಯ ಪ್ರಮಾಣವನ್ನ ಹೆಚ್ಚು ಮಾಡಿದ್ದಾರೆ. ಜಗತ್ತಿನ 12% ವ್ಯಾಪಾರಿ ಹಡಗುಗಳು ಈ ಮಾರ್ಗದಲ್ಲೇ ಓಡಾಡೋದ್ರಿಂದ ಇಲ್ಲಿನ ದೇಶಗಳು ಅಮೆರಿಕದೊಂದಿಗೆ ಕೆಲವು ದಿನಗಳ ಕಾಲ ನೌಕಾ ಕಾರ್ಯಾಚರಣೆಯಲ್ಲಿ ತೊಡಗಿಕೊಳ್ಬೇಕು ಅಂತ ಅಮೆರಿಕ ಹೇಳಿದೆ.
मैं नरेंद्र दामोदर दास मोदी ईश्वर की शपथ लेता हूं।
ಭಾರತವು ಹೊಸ ವರ್ಷಕ್ಕೆ ಕಾಲಿಟ್ಟಿದೆ. ಪ್ರತಿಯೊಬ್ಬರು ಕೂಡ ಸಡಗರದಿಂದ ಹೊಸ ವರ್ಷವನ್ನ ಸ್ವಾಗತಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಯೋಧ್ಯೆಯಲ್ಲಿ ರಾಮಮಂದಿರ ಲೋಕಾರ್ಪಣೆ ಆಗಲಿದೆ. ಲೋಕಸಭಾ ಚುನಾವಣೆಗೆ ಕೆಲವೇ ತಿಂಗಳುಗಳು ಬಾಕಿ ಇರುವಂತಹ ಕಾರಣ ರಾಜಕೀಯ ಪಕ್ಷಗಳು ರಣತಂತ್ರವನ್ನ ರೂಪಿಸ್ತಾ ಇವೆ. Narendra Modi ಅವರು ಹ್ಯಾಟ್ರಿಕ್ ಸಾಧನೆಯ ಮೇಲೆ ಕಣ್ಣಿಟ್ಟಿದ್ದಾರೆ. ಪ್ರತಿಪಕ್ಷಗಳು ಕೂಡ ಗೆಲುವಿಗಾಗಿ india ಒಕ್ಕೂಟ INDIA ರಚಿಸಿವೆ. ಇದರ ಬೆನ್ನಲ್ಲೇ Narendra Modi ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾಗೋದು ನಿಶ್ಚಿತ ಅಂತ ಬ್ರಿಟನ್ನ ಖ್ಯಾತ ಪತ್ರಿಕೆಯೊಂದು ಲೇಖನವನ್ನ ಪ್ರಕಟಿಸಿದೆ. ಹೌದು, ಬ್ರಿಟನ್ನ the guardian ಪತ್ರಿಕೆಯಲ್ಲಿ ಹನ್ನಾಹ್ ಎಲಿಸ್ ಪೀಟರ್ಸನ್ ಎಂಬುವವರು ಬರೆದಂತಹ ಲೇಖನದಲ್ಲಿ Narendra Modi ಅವರ ಗೆಲುವಿನ ಕುರಿತು ಪ್ರಸ್ತಾಪಿಸಿದ್ದಾರೆ. ಮಧ್ಯಪ್ರದೇಶ, ಛತ್ತೀಸ್ಗಢ ಹಾಗೂ ರಾಜಸ್ಥಾನದಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ BJP ಯ ಆತ್ಮವಿಶ್ವಾಸ ದುಪ್ಪಟ್ಟಾಗಿದೆ. ಇದು BJP ಗೆ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಅನುಕೂಲವಾಗಲಿದೆ. Narendra Modi ಅವರಂತೂ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸೋದು ನಿಶ್ಚಿತ ಅಂತ ಲೇಖನದಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಶತಾಯಗತಾಯ BJP ಯನ್ನು ಸೋಲಿಸಲು ಪ್ರತಿಪಕ್ಷಗಳು ಸೇರಿ india ಎಂಬ ಒಕ್ಕೂಟವನ್ನು ರಚಿಸಿರುವಂತಹ ಕುರಿತು ಕೂಡ ಲೇಖನದಲ್ಲಿ ಪ್ರಸ್ತಾಪಿಸಿದ್ದಾರೆ. india ಒಕ್ಕೂಟದ ಪಕ್ಷಗಳು ಎಲ್ಲ ಆಂತರಿಕ ಬಿಕ್ಕಟ್ಟುಗಳನ್ನ ಶಮನ ಮಾಡಿಕೊಳ್ಬೇಕು, ಹಾಗೆಯೇ ಇನ್ನಷ್ಟು ಒಗ್ಗೂಡಬೇಕು. ಎಲ್ಲ ಪಕ್ಷಗಳು ಒಗ್ಗಟ್ಟಿನಿಂದ ಸ್ಪರ್ಧಿಸಿದ್ರೆ ಮಾತ್ರ BJP ಗೆ ಸವಾಲು ಒಡ್ಡಲು ಸಾಧ್ಯವಾಗ್ತದೆ. ಇಷ್ಟಾದ್ರೂ BJP ಯ ಗೆಲುವನ್ನು ತಡೆಯಲು ಸಾಧ್ಯವಿಲ್ಲ. ಎಷ್ಟು ಅಂತರದಲ್ಲಿ BJP ಗೆಲುವನ್ನು ಸಾಧಿಸುತ್ತದೆ ಎಂಬುದೇ ಕುತೂಹಲ ಅಂತ ಹನ್ನಾಹ್ ಎಲಿಸ್ ಪೀಟರ್ಸನ್ ಅವರು ಲೇಖನವನ್ನ ಬರೆದಿದ್ದಾರೆ. Narendra Modi ಅವರು ಅಪಾರ ಜನಪ್ರಿಯತೆ ಹೊಂದಿರುವಂತ ಜೊತೆಗೆ ಬಲಿಷ್ಠ ನಾಯಕರಾಗಿದ್ದಾರೆ. ಅವರು ಉತ್ತಮ ಆಡಳಿತದ ಜೊತೆಗೆ ಹಿಂದೂ ರಾಷ್ಟ್ರೀಯವಾದದಿಂದ ಅವರು ಉತ್ತರ ಭಾರತದಲ್ಲಿ ಭಾರಿ ಪ್ರಮಾಣದಲ್ಲಿ ಜನಬೆಂಬಲವನ್ನು ಹೊಂದಿದ್ದಾರೆ. Narendra Modi ಅವರು 2014ರಲ್ಲಿ ಪ್ರಧಾನಿಯಾಗಿ ಆಯ್ಕೆಯಾದ ಬಳಿಕ ದೇಶದಲ್ಲಿ ಮತ್ತಷ್ಟು ಜನಪ್ರಿಯತೆಯನ್ನು ಗಳಿಸುವ ಜೊತೆಗೆ BJP ವರ್ಚಸ್ಸನ್ನು ಕೂಡ ಹೆಚ್ಚಿಸಿದ್ದಾರೆ ಅಂತ ಉಲ್ಲೇಖಿಸಿದ್ದಾರೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಹಲವು ಸಮೀಕ್ಷೆಗಳ ಪ್ರಕಾರ ಮೋದಿಯವರೇ ಮತ್ತೆ ಪ್ರಧಾನಿಯಾಗಲಿದ್ದಾರೆ ಅಂತ ತಿಳಿದು ಬಂದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.